ಏನು ಸಖತ್ತಾಗಿ ಆಡಿದ್ರು ಗುರು ನಿನ್ನೆ R C B. Qualifier one ಮ್ಯಾಚಲ್ಲಿ ಪಂಜಾಬ್ ಕಿಂಗ್ಸ್ನ ನೂರ ಒಂದಕ್ಕೆ ಅಲೌಟ್ ಮಾಡಿ ಈಗಾಗಲೇ final ತಲುಪಿರುವಂಥದ್ದು rcb ತಂಡ. ವಿರಾಟ್ ಕೊಹ್ಲಿ ಅವರು ಕೂಡ ಅಷ್ಟೇ ಕನ್ಸಿಸ್ಟೆಂಟ್ ಆಗಿ ತಮ್ಮ ಪರ್ಫಾರ್ಮೆನ್ಸನ್ನು ತೋರಿಸ್ತಾ ಬಂದಿದ್ದಾರೆ ಲೀಗ್ ಹಂತದಲ್ಲಿ. ಈಗ ಕ್ವಾಲಿಫೈಯರಲ್ಲೂ ಕೂಡ ನಿನ್ನೆ ಮಂಕಾದ್ರು, ಆದರೆ ಫೈನಲ್ನಲ್ಲಿ ಸೆಂಚುರಿ ಬಾರಿಸ್ತಾರೆ ಅನ್ನೋ ಲೆಕ್ಕಾಚಾರ rcb ಅಭಿಮಾನಿಗಳದಾಗಿದೆ. rcb ಅಭಿಮಾನಿಗಳು ಈಗಾಗಲೇ rcb final ಹೋಗಿರುವುದಕ್ಕೆ ಏನು ಹೇಳ್ತಾರೆ, ಫೈನಲ್ನಲ್ಲಿ ಕಪ್ ಗೆಲ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಜನರ ಹತ್ರನೇ ಕೇಳ್ಕೊಂಬರೋಣ ಬನ್ನಿ.
ಡೆಫಿನೆಟ್ ಆಗಿ ಸರ್, ಯಾಕೆಂದರೆ ನಮ್ಮ ಹೆಮ್ಮೆ, ನಮ್ಮ ನಾಡು, ಕನ್ನಡ ನಾಡಿನ ಹುಲಿಗಳು ಹೋರಾಡ್ತಾ ಇದ್ದಾರೆ. ಸುಮಾರು ಹದಿನಾರು ವರ್ಷಗಳಿಂದ ಏನು ನಿರೀಕ್ಷೆ ಇತ್ತು, ಆ ನಿರೀಕ್ಷೆ ಈ ಸಲ ಸಫಲ ಆಗುತ್ತೆ ನೂರಕ್ಕೆ ನೂರು ಪರ್ಸೆಂಟು. ಇವತ್ತಿನ ಸ್ಟ್ರಾಟಜಿ ನೋಡೋದ್ ಪ್ರಕಾರ rcb ನೇರವಾಗಿ ದಿಟ್ಟವಾಗಿ ಫೈನಲ್ಗೆ ಹೋಗಿದೆ. ಅಷ್ಟೇ ಅಲ್ಲ, ಡೆಫಿನೆಟ್ ಆಗಿ ಕಪ್ನ ನಾವು ತಗೊಳ್ತೀವಿ.
ಪಂಜಾಬ್ ತಂಡವನ್ನು ಬಗ್ ಬಡ್ದು rcb ಈಗಾಗಲೇ ಫೈನಲ್ಗೆ ಲಗ್ಗೆ ಇಟ್ಟಿದೆ. final ಒಂದೇ ಹಂತ ತಲುಪೋದು ಇನ್ನೇನು ಕಪ್ ಎತ್ತೋಕೆ. ಸೊ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಈ ಸಾರಿ ಅವರು ಆಟ ಆಡಿದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಸತಿ ಕಪ್ ನಮ್ಮದೇ. ಫಸ್ಟು ವಿರಾಟ್ ಕೊಹ್ಲಿ ಪಾಪ ಎಷ್ಟು ವರ್ಷದಿಂದ ಇದು ಮಾಡ್ತಾನೆ ಇದ್ದಾರೆ. ಅಟ್ಲೀಸ್ಟ್ ಈ ಸತಿ ಆದರೂ ಅವ್ರು ಗೆಲ್ಲಿಸಿ ಹೆಂಗಿದ್ರು ಬರೋ ವರ್ಷ ಇರ್ತಾರೋ ಇಲ್ಲ ಗೊತ್ತಿಲ್ಲ ಅವರು. ಈ ಸತಿ ಹಂಗಾದ್ರೂ ಕಪ್ ತೊಗೊಂಡು ಹೋಗಲಿ ಆಚೆಗೆ.
ಓಕೆ, ಅವ್ರ ಫಿಟ್ನೆಸ್ ನೋಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇನ್ನೂ ಆಡೋ ಅಷ್ಟು ಕೆಪಾಸಿಟಿ ಇದೆ ಸರ್. ಇನ್ನೂ ಒಂದು ಎರಡು ಮೂರು ವರ್ಷ ಆಡೋ ಅಷ್ಟು ಕೆಪಾಸಿಟಿ ಇದೆ ಅವ್ರದ್ದು, ಈಸಿಯಾಗಿದೆ
ಜಿತೇಶ್ ಶರ್ಮಾ ಅವರು young and energetic player, so ಸಖತ್ತಾಗಿ Bat ಬೀಸ್ತಾ ಇದ್ದಾರೆ
sir. ಮೊನ್ನೆ ಗೆಲ್ಲಬೇಕಾದ್ರೆ ಕಾರಣ ಅವನೇ, Jitesh Sharma, hundred percent.
ಜಿತೇಶ್.
But ನಿನ್ನೆ ಪಿ ಬಿ ಕೆ ಎಸ್ ಇಷ್ಟು ವರ್ಷದಾಗಿ ಆಡಿದ್ದಾರೆ, ಅರ್ಥ ಆಗಲಿಲ್ಲ ಯಾಕೆ ಹಂಗಾಗ್ತಾ ಹಂಗಾಗ್ಬಿತ್ತು ಅಂತ. ಬಟ್
ನಿನ್ನೆ ನಮ್ಮ ಬೌಲರ್ಸು ಹ್ಯಾಸಲ್ವುಡ್ ಆಸ್ಟ್ರೇಲಿಯಾ ಟೀಮಲ್ಲಿ ರಿಟರ್ನ್ ಆಗಿದ್ರು ಆಸ್ಟ್ರೇಲಿಯಾಗೆ, ಬಟ್ ರಿಟರ್ನ್ ಆಗಿ ಮತ್ತೆ ಟೀಮ್ಗೆ ಕಮ್ಬ್ಯಾಕ್ ಆಗಿ rcbಗೆ. ಸೊ ಸಖತ್ತಾಗಿ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ. ಸೊ ಬೌಲಿಂಗ್ ಬಲ ಎಲ್ಲೋ ಒಂದು ಕಡೆ ನಮ್ಮಲ್ಲಿ rcbಗೆ ಕೊರಗನ್ನ ತುಂಬ್ತಾ ಹೀಗೆ ಅಂತ.
ಎಸ್, ಹಂಡ್ರೆಡ್ ಪರ್ಸೆಂಟ್. ಲಾಸ್ಟ್ ಮುಂಚೆ ಎಲ್ಲ ಏನಾಗ್ತಾ ಇತ್ತು, ಬ್ಯಾಟಿಂಗ್ ಸಕ್ಸಸ್ ಆದರೆ ಬೌಲಿಂಗ್ ಫೈಲ್ಯೂರ್ ಆಗ್ತಾ ಇತ್ತು, ಇಲ್ಲ ಬೌಲಿಂಗ್ ಸಕ್ಸಸ್ ಆದರೆ ಬ್ಯಾಟಿಂಗ್. ಬಟ್ ಈ ಸತಿ ಫಸ್ಟಿಂದಾನು ಅಬ್ಸರ್ವ್ ಮಾಡಿ ಬ್ಯಾಟಿಂಗ್ ಚೆನ್ನಾಗಿ ಕನ್ಸಿಸ್ಟೆನ್ಸಿಲಿ ಬರ್ತಾನೆ ಇದ್ದಾರೆ, ಯಾರೋ ಒಬ್ಬರು ಗೆಲ್ಲಿಸ್ತಾ ಇದ್ದಾರೆ. ಆ್ಯಂಡ್ ನ್ಯಾಯವಾಗಿ ಹೇಳ್ಬೇಕಾದ್ರೆ ನಮ್ಮ Indian I P L youngsters ಏನು ಬರ್ತಾ ಇದ್ದಾರೆ, they are giving best performance ಅವ್ರದ್ದು.
ಪವರ್ ಪ್ಲೇಯಲ್ಲಿ ಒಳ್ಳೆ ಸ್ಕೋರ್ ಕೊಡ್ತಾ ಇದ್ದಾರಾ ನಮ್ಮ rcb batsmans ಅಂತ?
ಇಲ್ಲ ಸರ್, ಇಷ್ಟುವರೆಗೂ ಕೊಟ್ಟಿರಲಿಲ್ಲ. ರೀಸೆಂಟಾಗೆ ಸ್ವಲ್ಪ ಒಂದು ಲಾಸ್ಟ್ ಒಂದು ನನ್ನ ಲೆಕ್ಕದಲ್ಲಿ ಒಂದು ನಾಲ್ಕೈದು ಮ್ಯಾಚಲ್ಲಿ ಸ್ವಲ್ಪ ಬೆ ಬೆಳೆದಿದೆ ಆ ಕನ್ಸಿಸ್ಟೆನ್ಸಿ. ಯಾಕಂದರೆ ವಿಕೆಟ್ ಉಳಿಸ್ಕೊಳ್ತಾ ಇದ್ರು, ಬಟ್ ಲಾಸ್ಟಲ್ಲಿ ಫೈಲ್ಯೂರ್ ಆಗಿಬಿಡ್ತಾಯಿದ್ರು.
ಅಡಿಗೆಗೆ ಉಪ್ಪು ಹೇಗೆ ಮುಖ್ಯನೋ ಹಾಗೆ ನಮ್ಮ ಫಿಲ್ ಸಾಲ್ಟ್ ಅವ್ರು ನಮ್ಮ rcbಗೆ ಮುಖ್ಯನಾ ಅಂತ.
ಸರ್ ಚೆನ್ನಾಗಿದೆ ಅನಿಸುತ್ತೆ, ಯಾಕಂದರೆ ಎರಡು ಮೂರು ಮ್ಯಾಚಿಂದ ಕಂಟಿನ್ಯೂ ಅಬ್ಸರ್ವ್ ಮಾಡಿದ್ದೀನಿ. ಅಟ್ಲೀಸ್ಟ್ ಓಪನಿಂಗ್ ಪೇರು ಸಕ್ಸಸ್ ಆಗ್ತಾ ಇದೆ. ಅದು ಅದಾದ್ರೇ ಸರ್, ಯಾಕಂದರೆ I P ಎಲ್ಲಲ್ಲಿ ಫಸ್ಟು ಯಾರು ಆ ಸಿಕ್ಸ್ ಓವರ್ಸಲ್ಲಿ ಕೊಡ್ತಾರೋ ಆಮೇಲೆ ಅದ್ರ ಮೇಲೆ ಮ್ಯಾಕ್ಸಿಮಮ್ ಬೆಳೆಯೋ ಚಾನ್ಸ್ ಅದೇ ಇರೋದು.
Thank you sir. ಒಂದ್ಸಲ ವಿಷಯ ಹೇಳ್ಬಿಡಿ ನಮ್ಮ rcbಗೆ.
Wish you all the best R C B.
ಅಲ್ಲಿ R C B final year ಇದೆ, ಸೊ ಈ ಸಲ ಆದ್ರೂ ಕಪ್ ನಮ್ದು ಅಂತೀರಾ?
ಈ ಸಲ ಕಪ್ ಅವ್ರದ್ದೇನೆ, rcb ಇದೆ. ಯಾಕೆಂದರೆ ಪರ್ಸಿವರೆನ್ಸು ಪ್ರತಿ ವರ್ಷ. ಇವಾಗ ನಾವು ಏನೋ ಒಂದನ್ನು ಹತ್ತು ಸಲ ಹನ್ನೆರಡು ಸಲ ಟ್ರೈ ಮಾಡಿದ್ಮೇಲೆ ಅಗೈನ್ ಬಾ, ಮರಳಿ ಪ್ರಯತ್ನ ಮಾಡು, try and try again boys, you will succeed ಅಂತ.
ಮರಳಿ ಪ್ರಯತ್ನ.
ಈ ಸಲ ಖಂಡಿತ ಸಕ್ಸೀಡ್ ಹಾಗೆ ಆಗ್ತಾರೆ, ಆಗಲೇಬೇಕು.
ಆಗಲಿಲ್ಲ ಅಂದರೆ the something which is not seen, not ನಮಗೆ ಕಣ್ಣು ಕಾಣದೇ ಇರೋವಂಥದ್ದು ಅಂತ ಆಗ್ಬಿಡುತ್ತೆ. Because statistics ಎಲ್ಲ ನೋಡಿದ್ರೆ ಆರ್ ಸಿ ಬಿನೇ ಸ್ಟ್ರಾಂಗ್ ಆಗಿರೋದು.
ಸರ್, ಮೊದಲಿಗೆ ಮೆಗಾ ಆಕ್ಷನ್ ಆದಾಗ ಏ ಒಂದು ಕನ್ಸಿಸ್ಟೆಂಟ್ ಇಲ್ಲ ಟೀಮಲ್ಲಿ, ಪ್ಲೇಯರ್ಸ್ಗಳು ಅಷ್ಟೊಂದು ಹೇಳ್ಕೊಳ್ಳೋಕೆ ತೊಗೊಂಡಿಲ್ಲ ಅನ್ನೋ ರೀತಿಯಲ್ಲೆಲ್ಲ ಮಾತುಗಳು ಕೇಳಿ ಬರ್ತಾ ಇತ್ತು. ಬಟ್ ಅದಾದ ನಂತರ ಲೀಗಲ್ಲಿ ಚೆನ್ನಾಗಿ ಆಡಿದ್ರು, ಈಗ ಫೈನಲ್ ಹಂತಕ್ಕೆ ಕೂಡ ತಲುಪಿದ್ದಾರೆ. ಬಟ್ ನಮ್ಮ ಈ ಒಂದು ಪ್ಲೇಯರ್ಸ್ಗಳಲ್ಲಿ ನಿಮ್ಗೆ ಇಷ್ಟ ಆದಂಥ ಪ್ಲೇಯರ್ಸ್ಗಳು ಯಾರು ಅಂತ?
ಅದು team work, actually team work. But ಏನೋ ಏನೇ ಬೇಡ ಅಂದ್ರೂ ವಿರಾಟ್ ಕೊಹ್ಲಿ ಹೆಸರು ತರಲೇಬೇಕಾಗತ್ತೆ. ಯಾಕೆಂದರೆ Virat Kohli is a motivating ಫ್ಯಾಕ್ಟ್ರಲ್ಲಿ. Even Rajat Patidar has done his job.